ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಗಣೇಶ ಚತುರ್ಥಿಯ ಮೆಗಾ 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 ಒಂದು ಅದ್ಭುತವಾದಂತಹ ಪ್ರಚಂಡ ರೆಮಿಡಿಯನ್ನ ಹೇಳುವಂತಹ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ನೇರ ಪ್ರಸಾರ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾಕೆ ಅಂದ್ರೆ ಈ ಸಂಚಿಕೆ ಯಾವಾಗ ಬರುತ್ತೆ, ಗಣೇಶ ಹಬ್ಬದ ಹಿಂದಿನ live ನಾನು ಯಾವಾಗ ಮಾಡ್ತೀನಿ ಅಂತ ಕಾತುರದಿಂದ ಕಾಯ್ತಾ ಇರ್ತೀನಿ. ಗಣೇಶ ಹಬ್ಬದ ಹಿಂದಿನ ದಿನದ ಸಂಚಿಕೆ, ದೀಪಾವಳಿ ಹಬ್ಬದ ಹಿಂದಿನ ದಿನದ ಸಂಚಿಕೆ, ಯುಗಾದಿ ಹಬ್ಬದ ಹಿಂದಿನ ದಿನದ ಸಂಚಿಕೆ ಮತ್ತು ದಸರಾ ವಿಜಯದಶಮಿ ಅಂತ ಹೇಳ್ತೀವಿ ಆ ದಿವಸ, ಹೀಗೆ ಕೆಲವೊಂದು ಇಂಪಾರ್ಟೆಂಟ್ ಮತ್ತೆ ಅಕ್ಷಯ ತೃತೀಯ ಕೆಲವೊಂದು 4-5 ಸಂಚಿಕೆಗಳಿಗೆ ನಾನು ಕಾತುರನಾಗಿ ಕಾಯ್ತಾ ಇರ್ತೀನಿ. ಯಾಕೆಂದ್ರೆ ಕೆಲವೊಂದು ಸಾಡೆ ತೀನಿ ಮುಹೂರ್ತ ಬರುತ್ತೆ, ಅದ್ಭುತವಾದಂತಹ ಹಬ್ಬಗಳ ಸಂದರ್ಭ ಬರುತ್ತೆ. ಆ ರೆಮಿಡಿಗಳು ಏನು ಕೊಡ್ತೀನಲ್ಲ ಅವುಗಳು ಫೇಲ್ ಆಗುವ ಮಾತೇ ಇಲ್ಲ. ಸ್ವತಃ ನಾನು ನನ್ನ ಕೈಯಾರೆ ಮಾಡ್ಕೋತೀನಿ, ನನ್ನ ವೀಕ್ಷಕರ ಹತ್ರ ಮಾಡಿಸ್ತೀನಿ, ಕ್ಲೈಂಟ್ಸ್ ಹತ್ರ ಮಾಡಿಸ್ತೀನಿ. ಅಂತಹ ಸಂಚಿಕೆ, ಪವರ್ಫುಲ್ ಸಂಚಿಕೆ ಈ ಗಣೇಶ ಚತುರ್ಥಿ ಸಂಚಿಕೆ. ಇದನ್ನ ಪ್ರತಿ 3-4 ವರ್ಷದಿಂದ ನಮ್ಮ ವೀಕ್ಷಕರ ಹತ್ರ ನಾನು ಮಾಡಿಸ್ತಾನೆ ಬರ್ತಾ ಇದ್ದೀನಿ. ಗಣೇಶ ಚತುರ್ಥಿ ಹಿಂದಿನ ದಿನ live ಬರ್ತೀನಿ, ಒಂದು ವಸ್ತುವನ್ನ ಇಡೋದಕ್ಕೆ ಹೇಳ್ತೀನಿ. ಆ ನಾನು ಹೇಳಿದಂಥ ವಸ್ತುವನ್ನ ಅವರು ಮನೆಯಲ್ಲಿ ಇಡ್ತಾರೆ. ವರ್ಷ ಪೂರ್ತಿ ಮನೆಯಲ್ಲಿ ಅವರಿಗೆ ಹಣವೋ ಹಣ, ಕೈ ತುಂಬ ಕೆಲಸದ ಅವಕಾಶ, ವ್ಯಾಪಾರ, ವ್ಯವಹಾರ, ಅಭಿವೃದ್ಧಿ, ನೌಕರಿ ತುಂಬಾ ಚೆನ್ನಾಗಿ ನಡೆಯುತ್ತೆ. ಎಷ್ಟೋ ಜನರಿಗೆ ಸಂತಾನ ಪ್ರಾಪ್ತಿಯ ಸೌಭಾಗ್ಯ ಕೂಡಿ ಬಂದಿದೆ. ಮನೆ ಕೊಂಡ್ಕೊಂಡಿದ್ದಾರೆ, ವಾಹನ ಕೊಂಡ್ಕೊಂಡಿದ್ದಾರೆ, ಸೈಟ್ ತಗೊಂಡಿದ್ದಾರೆ. ಸಂತಾನ ಪ್ರಾಪ್ತಿ, ಮದುವೆಯಲ್ಲಿ ಏನು ದಾಂಪತ್ಯದಲ್ಲಿ ಬಿರುಕಿತ್ತು ಅದೆಲ್ಲ ಕೂಡಿ ತುಂಬಾ ಸುಮಧುರವಾಗಿ ಒಂದು ಸಂಸಾರದಲ್ಲಿ ಮಧುರತೆ ಬಂದು ಚೆನ್ನಾಗಿ ಬಾಳ್ವೆ ನಡೆಸ್ತಾ ಇದ್ದಾರೆ. ಅಂತಹ ಅದ್ಭುತ ಸಂಚಿಕೆ ಇದು. ಮಿಸ್ ಮಾಡದೆ ನೋಡಿ, ತುಂಬಾ ಇಂಪಾರ್ಟೆಂಟ್, ತುಂಬಾ ಇದರಲ್ಲಿ ಡಿಸ್ಕಷನ್ ಮಾಡ್ಲಿಕ್ಕಿದೆ ನಾವು. ಈ ಒಂದು ನಾನು 2-3 ದಿವಸದ ಹಿಂದೆ ಲೈವಲ್ಲಿ ಹೇಳಿದ್ದೆ, ಗಣೇಶ ಹಬ್ಬದಕ್ಕಿಂತ ಮುಂಚೆ 5 ಅಡಿಕೆಯನ್ನ ತಗೊಂಬನ್ನಿ, ಉಂಡೆ ಅಡಿಕೆ, ಸಂಪೂರ್ಣವಾದ ಅಡಿಕೆಯನ್ನ ತಗೊಂಬಂದು ದೇವ್ರ ಮನೆಯಲ್ಲಿ ಇಡಿ, ಅದನ್ನ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಇವತ್ತಿನ ಸಂಚಿಕೆಯಲ್ಲಿ ಹೇಳ್ತೀನಿ.
ಅದೇ ರೀತಿ ವೀಕ್ಷಕರೇ, ತುಂಬಾ ಡಿಸ್ಕಷನ್ ಮಾಡ್ಲಿಕ್ಕಿದೆ. ಯುಗಾದಿ ಹಬ್ಬದ ದಿನ ನಾನು ಮನೆ ಬಾಗಿಲಿಗೆ ಅರಿಶಿಣದ ಬೇರಿನಿಂದ 15 ಅರಿಶಿಣದ ಬೇರಿನಿಂದ ಮಾಲೆಯನ್ನು ಮಾಡಿ ಕಟ್ಸಿರ್ತೀನಿ ವೀಕ್ಷಕರ ಹತ್ರ. ಅದನ್ನ ವಿಸರ್ಜನೆ ಮಾಡುವಂತಹ ಕ್ರಮ ಗಣೇಶ ಹಬ್ಬದಲ್ಲಿ ಇರುತ್ತೆ, ಅದನ್ನು ಕೂಡ ಹೇಳ್ತೀನಿ. ಎರಡು ವಿಷಯ ಇಂಪಾರ್ಟೆಂಟ್ ಇರುತ್ತೆ ತುಂಬಾ, ಅಂದ್ರೆ ಇವತ್ತಿನ ರೆಮಿಡಿ ಕೂಡ ಇರುತ್ತೆ. ತುಂಬಾ ಇಂಟ್ರೆಸ್ಟಿಂಗ್ ಸಂಚಿಕೆ ಇವತ್ತಿಂದು, ಹಾಗಾಗಿ ಮಿಸ್ ಮಾಡದೆ ನೋಡಿ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದ್ರೂ ಜೀತ್ ಮೀಡಿಯಾ ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಸಿಗುತ್ತೆ. ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ನೇರ ಪ್ರಸಾರ, ಜ್ಯೋತಿಷ್ಯದ ಕಾರ್ಯಕ್ರಮ, ವಾರ ಭವಿಷ್ಯ, ಜೀತ್ ಸ್ಪೆಷಲ್, ವಾಸ್ತು, ಆಧ್ಯಾತ್ಮ, ಡಿಫ್ರೆಂಟ್ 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 ಕಂಟೆಂಟ್ ಅನ್ನ ನೀವು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು. ಅದೇ ರೀತಿ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಒಂದು ಭಗವಂತನ ನಾಮಸ್ಮರಣೆ ಆಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಮೊಬೈಲ್ ಫೋನ್ ಅನ್ನ ಒಬ್ಬ ವೀಕ್ಷಕರಿಗೆ, ಲಕ್ಕಿ ವೀಕ್ಷಕರಿಗೆ ಉಡುಗೊರೆಯಾಗಿ ಕೊಡ್ತೀವಿ. ಅದು ಅಲ್ಲದೆ 10ರಿಂದ 12 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ನಾಳೆ ಗಣೇಶ ಚತುರ್ಥಿ. ಈ ಹಬ್ಬಗಳ ಸಂದರ್ಭದಲ್ಲಿ ಒಂದು ವಿಶೇಷ ವಸ್ತುವನ್ನ ತೋರಿಸ್ತೀನಿ. ಈ ವಸ್ತುವನ್ನ ಇಟ್ಟು ಮನೆಯಲ್ಲಿ ಪೂಜೆ ಮಾಡಿ. ಇದನ್ನು ಮಾಡೋದ್ರಿಂದ ನಿಮ್ಮ ಭಾಗ್ಯೋದಯವಾಗುತ್ತೆ. ನಿಮ್ಮ ಜೀವನದಲ್ಲಿ ವೀಕ್ಷಕರೇನಾದ್ರೂ ಮನೆಯಲ್ಲಿ ಕಿರಿಕಿರಿ ಇದೆಯಾ, ತೊಂದರೆ ಇದೆಯಾ, ಒಬ್ಬರ ಮುಖ ಕಂಡ್ರೆ ಒಬ್ಬರಿಗೆ ಆಗ್ತಾ ಇಲ್ವಾ, ಯಾರೋ ಏನೋ ತೊಂದರೆ ಮಾಡಿಸಿದ್ದಾರೆ, ಏಳಿಗೆ ಆಗದೆ ಇರೋ ತರ ಅಡೆತಡೆ ಮಾಡಿಸಿದ್ದಾರೆ ಅನ್ನೋ ಡೌಟ್ ನಿಮಗೆ ಬರ್ತಾ ಇದೆಯಾ, ಕೈ ಹಾಕಿದ ಕೆಲಸಗಳಲ್ಲಿ ಎಲ್ಲ ಸೋಲು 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 ಕಂಡು ತುಂಬಾ ಹತಾಶರಾಗಿದ್ದೀರಾ, ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ ಮಾಡಿ ಹತಾಶರಾಗಿದ್ದೀರಾ, ಅಥವಾ ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ವಾ, ಮಕ್ಕಳಿಗೆ ನೌಕರಿ ಸಿಗ್ತಾ ಇಲ್ವಾ, ಮದುವೆ ಸೆಟ್ ಆಗ್ತಾ ಇಲ್ವಾ, ತುಂಬಾ ನೊಂದಿದ್ದೀರಾ, ಚಿಂತೆ ಬೇಡ. ಪವರ್ಫುಲ್ ಪವರ್ಫುಲ್ ವಸ್ತು. ಈ ವಸ್ತುವನ್ನ ಹಬ್ಬಗಳ ಸಂದರ್ಭದಲ್ಲಿ ಬುಕ್ ಮಾಡ್ಕೊಂಡ್ರೆ ನೋಡಿ ವೀಕ್ಷಕರೇ, ಅದು ಬೇರೆ ಯಾವುದಲ್ಲ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದು ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದನ್ನ ನೋಡಿ, ಇದರಲ್ಲಿ 13 ರಹಸ್ಯ ತ್ರಿಕೋನಗಳಿರುತ್ತೆ. ಅದರ ಶಕ್ತಿ ಹೇಗಿರುತ್ತೆ ಅಂತಂದ್ರೆ, ನಿಮ್ಮ ಮನೆಗೆ ಬಂದ್ರೆ ಸಾಕು, ಎಲ್ಲಾ ಸಮಸ್ಯೆಗಳಿಂದ ಹೊರಗಡೆ ಕರ್ಕೊಂಡ್ ಬರುತ್ತೆ. ಇದನ್ನ ಇನ್ನೂ ಒಂದು ಚಮತ್ಕಾರ ಏನು ಅಂದ್ರೆ, ಸಾಕಷ್ಟು ಜನ ವೀಕ್ಷಕರಿಗೆ ಏನು ಅನುಭವ ಆಗ್ತಾ ಇದೆ ಅಂತಂದ್ರೆ, ಫೋನ್ ಮಾಡಿ ತಮ್ಮ ಹ್ಯಾಪಿನೆಸ್ ಅನ್ನ ಶೇರ್ ಮಾಡ್ಕೋತಾರೆ, ಮೆಸೇಜ್ ಮಾಡ್ತಾರೆ, ಖುದ್ದಾಗಿ ಭೇಟಿ ಮಾಡಿದಾಗ ಹೇಳ್ತಾರೆ, ಗುರುಗಳೇ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನಾವು ಬುಕ್ ಮಾಡ್ಕೊಂಡಿದೀವಿ, ಇನ್ನೂ ಮನೆಗೆ ಬಂದಿಲ್ಲ, ಅಷ್ಟರಲ್ಲೇ ನಮ್ಮ ಸಮಸ್ಯೆಗಳು ಬಗೆಹರಿತಾ ಇದೆ, ಅಷ್ಟರಲ್ಲೇ ಸಾಲ ತೀರೋದಕ್ಕೆ ಶುರುವಾಗಿದೆ, ಅಷ್ಟರಲ್ಲೇ ಮದುವೆ ಸೆಟ್ ಆಯ್ತು. ಹೀಗೆ ಅದ್ಭುತವಾದಂತ ಒಂದು ವಿಷಯ, ಒಂದು ಶಕ್ತಿಯನ್ನ ಹೊಂದಿರುವಂತದ್ದು ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಈ ಶ್ರೀಚಕ್ರ ಯಂತ್ರ ಮನೆಗೆ ತರಿಸ್ಕೊಳ್ಳಿ, ಪೂಜೆ ಮಾಡೋದಕ್ಕೆ ಶುರು ಮಾಡಿ. ವಿಶೇಷವಾಗಿ ನೋಡಿ, ಇವತ್ತು ಗೌರಿ ಹಬ್ಬ ಇದೆ.
ಗಣೇಶ ಹಬ್ಬ ನಾಳೆ, ಈ ಒಂದು ದೀಪಾವಳಿ ತುಳಸಿ ಹಬ್ಬದವರೆಗೂ ಹಬ್ಬಗಳ ಸಾಲೇ ಸಾಲು. ನೀವು ಇದನ್ನ ಬುಕ್ ಯಾವ ಸಂದರ್ಭದಲ್ಲಾದ್ರೂ ಬುಕ್ ಮಾಡ್ಕೋಬಹುದು. ವಿಶೇಷವಾದಂಥ ದಿನಗಳಲ್ಲಿ ಬುಕ್ ಮಾಡ್ಕೊಂಡ್ರೆ ವಿಶೇಷ ಶಕ್ತಿ. ಹಾಗಂತ ಹೇಳಿ ನಾವು ಆರ್ಡಿನರಿ ದಿನ ಬುಕ್ ಮಾಡ್ಕೋಬಾರ್ದು ಅಂತಲ್ಲ. 365 ದಿನ ಯಾವಾಗಾದ್ರೂ ಕೂಡ ಬುಕ್ ಮಾಡ್ಕೋಬಹುದು. ದಿನ, ನಕ್ಷತ್ರ, ತಿಥಿ, ವಾರ, ಯೋಗ ಏನು ನೋಡ್ಬೇಕಾಗಿಲ್ಲ. ಇದನ್ನ ಬುಕ್ ಮಾಡಿಕೊಂಡ ದಿನವೇ ಸುದಿನ. ಯಾಕೆಂದ್ರೆ ಬುಕ್ ಮಾಡ್ಕೊಂಡ ತಕ್ಷಣ ಜೀವನದಲ್ಲಿ ಏನೋ ಗುಡ್ ನ್ಯೂಸ್ ಬರುತ್ತೆ, ಹಣದ ಆಗಮನ ಆಗತ್ತೆ, ಸಮಸ್ಯೆ ಬಗೆಹರಿಯೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ತಡ ಮಾಡದೆ ಹಬ್ಬದ ಸಂದರ್ಭ ನಡೀತಾ ಇದೆ, ಬುಕ್ ಮಾಡ್ಕೊಳ್ಳಿ. ಹಬ್ಬ ಮುಗಿದ ಮೇಲೇನೂ ಬುಕ್ ಮಾಡ್ಕೋಬಹುದು, ಚಿಂತೆ ಇಲ್ಲ. ಬುಕ್ ಮಾಡ್ಕೊಳ್ಳೋದಕ್ಕೆ ನಂಬರನ್ನ ತೋರಿಸ್ತೀನಿ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೆಗೆ ತರಿಸಿ ಪೂಜೆ ಮಾಡಿ. ಇದು ಜೀತ್ ಮೀಡಿಯಾದಲ್ಲಿ ಅಧಿಕೃತವಾಗಿ ಶ್ರೀಚಕ್ರ ಸಿಗುವಂತ ನಂಬರ್. ಬೇರೆ ಯಾವ ನಂಬರ್ಗೂ ಕೂಡ ನೀವು ಶ್ರೀಚಕ್ರ ಬೇಕು ಅಂತ ಬುಕ್ ಮಾಡಿ ನೀವು ಮೋಸ ಹೋಗಬೇಡಿ. ಹಾಗೇನಾದ್ರೂ ಆದ್ರೆ ನಾನಾಗ್ಲಿ ಜೀತ್ ಮೀಡಿಯಾ ಆಗ್ಲಿ ಜವಾಬ್ದಾರ ಆಗೋದಿಲ್ಲ. ಈ ನಂಬರ್ಗೆ ಶ್ರೀಚಕ್ರ ಬೇಕು ಅಂತ ಮೆಸೇಜ್ ಹಾಕ್ತೀರಾ. ತದನಂತರ ಏನಾಗುತ್ತೆ ಅಂದ್ರೆ ನಮ್ಮ ಕಡೆಯಿಂದ ಒಂದು ವಾಟ್ಸಪ್ ಮೆಸೇಜ್ ಬರುತ್ತೆ. ಕರೆ ಇದರಲ್ಲಿ ಸ್ವೀಕಾರ ಮಾಡೋದಿಲ್ಲ, ವಾಟ್ಸಪ್ ಮೆಸೇಜ್ ಮಾತ್ರ. ನಮ್ಮ ಕಡೆಯಿಂದ ನಿಮಗೆ ಮೆಸೇಜ್ ಬರುತ್ತೆ, ಪೇಮೆಂಟ್ ಸ್ಕ್ಯಾನರ್ ಬರುತ್ತೆ. ಪೇಮೆಂಟ್ ಪ್ರೊಸೆಸ್ ಆದ್ಮೇಲೆ ಪೇಮೆಂಟ್ ರಿಸೀವ್ ಆಗಿದೆ ಅಂತ ಹೇಳಿ ಕನ್ಫರ್ಮೇಶನ್ ಮೆಸೇಜ್ ಬರೋದಕ್ಕೆ ವಾರದಿಂದ 10 ದಿವಸ ವರ್ಕಿಂಗ್ ಡೇ ತಗೊಳುತ್ತೆ. ಅದಾದ ಮೇಲೆ ನಿಮಗೆ ಪೇಮೆಂಟ್ ಕನ್ಫರ್ಮೇಶನ್ ಮೆಸೇಜ್ ಬಂದು 30ರಿಂದ 45 ದಿವಸ ಆದ್ಮೇಲೆ ನಿಮ್ಮ ಹೆಸರಲ್ಲಿ ಇದನ್ನ ಪೂಜೆಗಿಟ್ಟು 30ರಿಂದ 45 ದಿವಸ ಆದ್ಮೇಲೆ ಮನೆಗೆ ಕಳಿಸ್ಕೊಡ್ತೀವಿ. ನೋಡಿ, ಇದು ಶ್ರೀಚಕ್ರ ಸಿಗುವಂತ ನಂಬರ್. ದಯಮಾಡಿ ಈ ನಂಬರ್ಗೆ ಗುರುಗಳು ತೋರಿಸಿದಂತ ಶ್ರೀಚಕ್ರ ಬೇಕು ಅಂತ ವಾಟ್ಸಪ್ ಮೆಸೇಜ್ ಮಾಡಿ. ಬಹಳ ಪವರ್ಫುಲ್ ವಸ್ತು ಇದು ವೀಕ್ಷಕರೇ. ಇದನ್ನ ಮನೆಗೆ ತರಿಸಿದ್ರೆ ನಿಮ್ಮ ಜೀವನದಿಂದ ಸಾಲ ಅನ್ನೋದು ಪದಾನೇ ನಿಮ್ಮ ಜೀವನದ ಡಿಕ್ಷನರಿಯಿಂದ ಹೊರಟು ಹೋಗುತ್ತೆ. ಕೈ ತುಂಬಾ ಹಣ ಇಟ್ಕೊಂಡು ಜೀವನ ಮಾಡ್ತೀರಾ, ಕೆಲಸ, ವ್ಯಾಪಾರ, ಕಾರ್ಯ ಎಲ್ಲಾ ಚೆನ್ನಾಗಿ ನಡೆಯುತ್ತೆ. ಮನೆಯಲ್ಲಿ ಮಂಗಳ ಕಾರ್ಯ, ಸಂತಾನ ಪ್ರಾಪ್ತಿ ಪ್ರತಿಯೊಂದು ಕೂಡ ಕೇಳಿದ್ದನ್ನ ಕೊಡುವಂತ ವಸ್ತು ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದು, ನಿಮ್ಮ ಅಂಗಡಿ ಮುಂಗಟ್ಟು ವ್ಯಾಪಾರದ ಸ್ಥಳದಲ್ಲಿಟ್ಟು ಕೂಡ ಪೂಜೆ ಮಾಡ್ಬೋದು. ತರಿಸ್ಕೊಳ್ಳೋದಕ್ಕೆ ಮರಿಬೇಡಿ, ಬುಕ್ ಮಾಡ್ಕೊಳ್ಳಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆ ಆರಂಭ ಮಾಡೋಣ. 3 ವಿಷಯ ಇದೆ. ಒಂದು, ಗಣೇಶ ಹಬ್ಬದಕ್ಕಿಂತ ಮುಂಚೆ ಸಂಚಿಕೆಯಲ್ಲಿ ಅಡಿಕೆ ಬೆಟ್ಟ ಪೂರ್ಣ ಪ್ರಮಾಣದ ಉಂಡೆ ಅಡಿಕೆಯನ್ನ 5 ಅಡಿಕೆಯನ್ನ ಮನೆಗೆ ತಂದು ದೇವ್ರ ಮನೆಯಲ್ಲಿ ಇಡಿ ಅಂತ ಹೇಳಿದ್ದೆ. ಏನ್ ಮಾಡ್ಬೇಕು ಹೇಳ್ತೀನಿ. ಆ 5 ಅಡಿಕೆಯನ್ನ ನಾಳೆ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಗಣೇಶನ ಮುಂದೆ ಇಟ್ಟು ಪೂಜೆ ಮಾಡಿ. ಇಲ್ಲ ಗುರುಗಳೇ, ನಾವು ಗಣೇಶನ ಮೂರ್ತಿಯನ್ನ ಕೂರಿಸೋದಿಲ್ಲ ಅಂದ್ರೂ ಕೂಡ ನಿಮ್ಮ ಮನೆಯಲ್ಲಿ ಗಣೇಶನ ಫೋಟೋ ಇರುತ್ತಲ್ಲ, ಅಥವಾ ಚಿಕ್ಕ ವಿಗ್ರಹ ಇರುತ್ತೆ, ಅದರ ಮುಂದೆ ಇಟ್ಟು ಪೂಜೆ ಮಾಡಿ. 24 ಗಂಟೆ ಆದ ಮೇಲೆ ಆ ಅಡಿಕೆಯನ್ನ ಪೂರ್ಣ ಪ್ರಮಾಣದ 5 ಅಡಿಕೆಯನ್ನ ತೆಗೆದುಬಿಟ್ಟು ಒಂದು ಅಡಿಕೆ ಏನು ಪೂರ್ಣ ಪ್ರಮಾಣದ ಅಡಿಕೆ ಇರುತ್ತೆ, ವರ್ಷ ಪೂರ್ತಿ ದೇವರ ಮನೆಯಲ್ಲಿರಲಿ. ಇನ್ನೊಂದು ಅಡಿಕೆಯನ್ನ ನೀವು ಹಣ ಇಡುವಂತ ಸ್ಥಳದಲ್ಲಿಡಿ. ಉಳಿದ 3 ಅಡಿಕೆಗಳನ್ನ ಒಂದು ನಿಮ್ಮ ಮನೆಯ ಮುಖ್ಯ ಯಜಮಾನರ ಕೈ ಕೊಡಿ, ಅವರು ತಮ್ಮ ಬ್ಯಾಗಲ್ಲಿ ಸದಾ ಇಟ್ಕೊಳ್ಳಿ. ಒಂದು ಮನೆಯ ಗೃಹಿಣಿ ಇಟ್ಕೊಳ್ಳಿ. ಎಷ್ಟಾಯ್ತು? 4ಕ್ಕೆ ಲೆಕ್ಕ ಕೊಟ್ಟಿದ್ದೀನಿ. ಒಂದು ದೇವರ ಮನೆಯಲ್ಲಿ ಇಡಿ, ಒಂದು ಮನೆಯ ಮುಖ್ಯ ಯಜಮಾನರ ಕೈಯಲ್ಲಿ ಕೊಡಿ, ಒಂದು ಗೃಹಿಣಿಯ ಕೈಯಲ್ಲಿ ಕೊಡಿ, ಒಂದು ಹಣ ಇಡುವ ಸ್ಥಳದಲ್ಲಿ ಇಡಿ. ಇನ್ನು ಒಂದು ಉಳಿದದ್ದನ್ನ ನಿಮ್ಮ ಮನೆಯ ಈಶಾನ್ಯ ದಿಕ್ಕು ಅಥವಾ ಉತ್ತರ ದಿಕ್ಕಿಗೆ ಬಚ್ಚಿಟ್ಟು ಬಿಡಿ. 5. ಮುಂದಿನ ವರ್ಷ ಆ ಅಡಿಕೆಗಳನ್ನ ನೀವು ಮರದ ಕೆಳಗಡೆ ವಿಸರ್ಜನೆ ಮಾಡಿ ಅಥವಾ ಗಣೇಶನ ಜೊತೆಗೆ ವಿಸರ್ಜನೆ ಮಾಡಿದ್ರೆ ಆಯ್ತು. ಕ್ಲಿಯರ್ ಮಾಡಿದ್ದೀನಿ, ಅಡಿಕೆದು ಮುಗೀತು. ಇನ್ನ ಯುಗಾದಿಯ ಸಂದರ್ಭದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಕಟ್ಟಿದಂತಹ ಅರಿಶಿಣ ಬೇರು ಕೊಂಬು ಏನಿರುತ್ತೆ ಅದರ ಹಾರ, ಅದನ್ನ ಕೆಳಗಿಳಿಸಿ ಗಣೇಶನನ್ನ ಯಾವಾಗ ವಿಸರ್ಜನೆ ಮಾಡ್ತೀರಿ, ಗಣೇಶನ ಜೊತೆಗೆ ಅದನ್ನು ವಿಸರ್ಜನೆ ಮಾಡಬೇಕು. ಇಲ್ಲ ಗುರುಗಳೇ, ನಾವು ಗಣೇಶನನ್ನ ಕೂರ್ಸೋದಿಲ್ಲ ಅಂತಂದ್ರೆ ಸುಮಾರು ಗಣೇಶನ ಹಬ್ಬ ನಾಳೆ ಇದೆ. ಕೆಲವೊಬ್ರು ಗಣೇಶನನ್ನ ನಾಳೆಯೇ ಕಳಿಸುವಂತ ವ್ಯವಸ್ಥೆ ಮಾಡ್ತಾರೆ, ವಿಸರ್ಜನೆ ಮಾಡುವಂಥದ್ದು. ಹಾಗಾಗಿ 1 3 5 7 9 ನಾಳೆಯಿಂದ 1 3 5 7 9 ಈ ಯಾವ ದಿವಸದಲ್ಲಾದ್ರೂ ಕೂಡ ಆ ಅರಿಶಿಣ ಬೇರನ್ನ ಮನೆಗೆ ಕಟ್ಟಿದ್ದಂತನ ಕೆಳಗಡೆ ಇಳಿಸಿ ಯಾವ್ದಾದ್ರೂ ಮರದ ಕೆಳಗಡೆ ವಿಸರ್ಜನೆ ಮಾಡಬಹುದು. ಹರಿಯುವ ಶುದ್ಧ ನೀರು ನದಿಯಲ್ಲಿ ವಿಸರ್ಜನೆ ಮಾಡಬಹುದು. ಹರಿಯುವ ನೀರು ನದಿ ಬಿಟ್ರೆ ಬೇರೆ ಕಡೆ ವಿಸರ್ಜನೆ ಮಾಡ್ಬೇಕಂದ್ರೆ ಮರದ ಕೆಳಗಡೆ ಮಾತ್ರ ವಿಸರ್ಜನೆ ಮಾಡ್ಬೇಕು. ದೈವಿ ವೃಕ್ಷ, ಅರಳಿ ಮರ, ಆಲದ ಮರ, ಬೇವಿನ ಮರ, ಬನ್ನಿ ಗಿಡ, ಈ ರೀತಿಯಾದಂಥ ದೈವಿ ವೃಕ್ಷದ ಕೆಳಗಡೆ ವಿಸರ್ಜನೆ ಮಾಡ್ಬೋದು. ಅಥವಾ ಹರಿಯುವ ನೀರು ನದಿಯಲ್ಲಿ ವಿಸರ್ಜನೆ ಮಾಡಿ, ಎರಡು ಕಡೆ. ಎರಡನೇ ಕ್ವಶನ್ಗೆ ಆನ್ಸರ್ ಕ್ಲಿಯರ್ ಆಗಿದೆ ಅಲ್ವಾ? ಅಡಿಕೆ ಬೆಟ್ಟಕ್ಕೆ ಹೇಳಿದ್ದೀನಿ, ಅರಿಶಿಣದ ಮಾಲೆಗೂ ಹೇಳಿದ್ದೀನಿ, ಮುಗೀತು. ಮೂರನೇದು ಇವತ್ತಿನ ಮುಖ್ಯ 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 ರೆಮಿಡಿ ಏನಪ್ಪಾ ಅಂತಂದ್ರೆ ವೀಕ್ಷಕರೇ, ನೀವು ಗಣೇಶನನ್ನ ಕೂರಿಸಿದ್ರೂ ಸರಿ, ಇಲ್ಲ ಗುರುಗಳೇ ನಾವು ಫೋಟೋ ಇಟ್ಟು ಪೂಜೆ ಮಾಡ್ತೀವಿ ಅಂದ್ರೂ ಸರಿ, ನಾಳೆ ಏನ್ ಮಾಡಿ ಅಂತಂದ್ರೆ ವಿಶೇಷವಾಗಿ ಗಣೇಶನನ್ನ ಯಾರು ಕೂರಿಸಿ ಪೂಜೆ ಮಾಡ್ತೀರಿ ಮೂರ್ತಿಯನ್ನಿಟ್ಟು ಅವರಿಗೆ ರೆಮಿಡಿ ಹೇಳ್ತೀನಿ ನೋಡಿ. ಗರಿಕೆ ಬಹಳ ಬಹಳ ಪವರ್ಫುಲ್ ಇರುತ್ತೆ ಈ ಗರಿಕೆಯಲ್ಲಿ. ಯಾಕೆ ಗರಿಕೆಗೆ ಇಷ್ಟು ಶಕ್ತಿ ಬಂದಿದೆ ಅಂತಂದ್ರೆ ನೋಡಿ, ಒಂದು ಬಾರಿ ಗಜಾನನ ಗಣೇಶ ರಾಕ್ಷಸನ ಉಪಟಳವನ್ನ ತಾಳಲಾರ್ದೆ ದೇವತೆಗಳು ಗಣೇಶನ ಮೊರೆ ಹೋದಾಗ ಆ ರಾಕ್ಷಸನನ್ನ ಗಣೇಶ ನುಂಗಿ ಬಿಡ್ತಾನಂತೆ. ಆದರೆ ಹೊಟ್ಟೆಯಲ್ಲಿ ಭಯಂಕರ ಉರಿ ತಾಪ ತಾಳಲಾರದೆ ಹೋದಾಗ ಋಷಿಮುನಿಗಳ ಸಲಹೆಯಂತೆ ಈ ಗರಿಕೆ ದೂರ್ವ ಅಂತ ಹೇಳ್ತಾರೆ, ಗರಿಕೆ ಹುಲ್ಲನ್ನ ಗಣೇಶ ತಿಂತಾನಂತೆ. ಗಣೇಶನಿಗೆ ದೇವತೆಗಳು ಋಷಿಮುನಿಗಳು ಕೊಡ್ತಾರಂತೆ, ಗರಿಕೆಯನ್ನ ತಿನ್ನು, ನಿನ್ನ ಹೊಟ್ಟೆಯಲ್ಲಿ ಏನು ಆ ಒಂದು ಧಗೆ ಬೆಂಕಿ ಪ್ರಜ್ವಲಿಸ್ತಾ ಇದೆ ಅದು ಕಡಿಮೆ ಆಗುತ್ತೆ ಅಂತ ಹೇಳಿ ರಾಕ್ಷಸನನ್ನ ನುಂಗಿರ್ತಾನಲ್ಲ ಗಣೇಶ, ಅದಕ್ಕೋಸ್ಕರ ಯಾವುದಕ್ಕೂ ಸಮಾಧಾನ ಸಿಗ್ಲಿಲ್ಲ ಗಣೇಶನಿಗೆ. ಗರಿಕೆಯನ್ನ ತಿಂದಾಗ ಆತನ ಒಂದು ಹೊಟ್ಟೆಯಲ್ಲಿ ಏನು ಪ್ರಜ್ವಲಿಸ್ತಾ ಇರುವಂತಹ ಆ ರಾಕ್ಷಸನಿಂದ ನುಂಗಿದಾಗ ಏನು ಧಗೆ ಇತ್ತು, ಅದು ನಿಂತು ಹೋಗುತ್ತಂತೆ. ಹಾಗಾಗಿ ಗಣೇಶನಿಗೆ ಗರಿಕೆ ಪ್ರಿಯ. ನಾಳೆ ನೀವು ಗಣೇಶನನ್ನ ಕೂರಿಸ್ತೀರಲ್ಲ, ಗಣೇಶನಿಗೆ ಗರಿಕೆ ಸಮರ್ಪಣೆ ಮಾಡೇ ಮಾಡ್ತೀರಾ, ಇದು ಸರ್ವೇ ಸಾಮಾನ್ಯ, ಎಲ್ಲರೂ ಮಾಡ್ತಾರೆ. ಗಣೇಶನಿಗೆ ಗರಿಕೆ ಸಮರ್ಪಣೆ ಮಾಡ್ತಾರೆ, ಸರಿ ಅಲ್ವಾ? ಆದರೆ ಎಲ್ಲರೂ ಮಾಡುವಂತ ತಪ್ಪು ಏನು ಅಂತಂದ್ರೆ, ಗಣೇಶನನ್ನ ವಿಸರ್ಜನೆ ಮಾಡುವ ದಿನ ಗಣೇಶನ ಜೊತೆಗೆ ಆ ಗಣೇಶನಿಗೆ ಸಮರ್ಪಣೆ ಮಾಡಿದಂತ ಗರಿಕೆಯನ್ನು ಕೂಡ ಆ ವಿಸರ್ಜನೆಯಲ್ಲಿ ಕಳಿಸ್ಬಿಡ್ತಾರೆ ಮನೆಯಿಂದ ಹೊರಗೆ. ಮಾಡಬಾರ್ದು. ಗಣೇಶನನ್ನ ವಿಸರ್ಜನೆ ಮಾಡಿ, ಅದು ಸರಿ. ಆದರೆ ಆ ಗಣೇಶನಿಗೆ ಸಮರ್ಪಣೆ ಮಾಡಿದಂತ ಗರಿಕೆಯನ್ನ ಮನೆಯಿಂದ ಹೊರಗಡೆ ಬಿಡಬಾರದು. ಯಾಕೆ ಅಂದ್ರೆ ಇಲ್ಲೇ ಇದೆ ನೋಡಿ ರಹಸ್ಯ. ಗಣೇಶನಿಗೆ ಏರಿಸಿದಂತಹ ಗರಿಕೆ, ಗಣೇಶನಿಗೆ ಸಮರ್ಪಣೆ ಮಾಡಿದಂತಹ ಗರಿಕೆಯಲ್ಲಿ ಬಹಳ ಪವರ್ ಬಂದಿರುತ್ತೆ, ಶಕ್ತಿ ಬಂದಿರುತ್ತೆ. ಯಾಕೆಂದ್ರೆ ಇದು ಗಣೇಶನ ಮೂರ್ತಿಗೆ, ಗಣೇಶನಿಗೆ ಅಂಟಿಕೊಂಡೇ ಇರುತ್ತೆ. ಗಣೇಶನ ಬಹಳ ಒಂದು ಪವರ್, ವೈಬ್ರೇಷನ್, ಸೂರ್ಯ ತತ್ವ, ಚಂದ್ರ ತತ್ವ ಎಲ್ಲ ಇದರಲ್ಲಿ ಮಿಳಿತ ಆಗಿರುತ್ತೆ, ಸಮ್ಮಿಳಿತ ಆಗಿರುತ್ತೆ. ಹಾಗಾಗಿ ದಯಮಾಡಿ ಗಣೇಶನನ್ನ ವಿಸರ್ಜನೆ ಮಾಡಿ, ನಿಮ್ಮ ಸಂಪ್ರದಾಯದ ಪ್ರಕಾರ ಏನೂ ತೊಂದರೆ ಇಲ್ಲ. ಆದರೆ ಗಣೇಶನನ್ನ ವಿಸರ್ಜನೆ ಮಾಡೋದಕ್ಕಿಂತ ಮುಂಚಿತವಾಗಿ ಈ ಗರಿಕೆಯನ್ನ ಗಣೇಶನ ಮೇಲಿನಿಂದ ಎಷ್ಟು ಗರಿಕೆ ಏರ್ಸಿರ್ತೀರಲ್ಲ ಅಷ್ಟು ಪ್ರಮಾಣದ ಗರಿಕೆಯನ್ನ ತೆಗೆದುಕೊಂಡು ಸೈಡಲ್ಲಿ ಇಟ್ಕೊಂಡ್ಬಿಡಿ. ಒಂದು ಗರಿಕೆ ಕೂಡ ಮನೆಯಿಂದ ಹೊರಗಡೆ ಹೋಗಬಾರ್ದು. ಆ ರೀತಿಯಾಗಿ ಸೇವ್ ಮಾಡಿಟ್ಕೊಳ್ಳಿ. ಗಣೇಶನ ವಿಸರ್ಜನೆ ಆಗತ್ತೆ. ಅದಾದ ಮೇಲೆ, ಗಣೇಶನ ವಿಸರ್ಜನೆ ಆದ ಮೇಲೆ ಈ ಗರಿಕೆಯನ್ನ ಎಲ್ಲವನ್ನ ಸೇರಿಸಿಕೊಂಡು ಮನೆಯಿಂದ ಹೊರಗಡೆ ಬನ್ನಿ. ಗಣೇಶನ ವಿಸರ್ಜನೆ ಕೆಲವೊಬ್ರು ಒಂದನೇ ದಿನನೇ ಮಾಡ್ತಾರೆ, ನಾಳೆ ಸಾಯಂಕಾಲನೇ ಮಾಡ್ತಾರೆ, ಕೆಲವೊಬ್ರು ಮೂರನೇ ದಿವಸ ಮಾಡ್ತಾರೆ, ಕೆಲವೊಬ್ರು ಐದನೇ ದಿವಸ, ಏಳನೇ ದಿವಸ, ಒಂಬತ್ತನೇ ದಿವಸ, 11ನೇ ದಿವಸ ಈ ತರ ವಿಸರ್ಜನೆ ಮಾಡ್ತಾರೆ. ನೀವು ಯಾವ ದಿವಸ ವಿಸರ್ಜನೆ ಮಾಡ್ತೀರಿ, ಆ ವಿಸರ್ಜನೆ ಮಾಡಿದ ನಂತರ ತಕ್ಷಣ ಗಣೇಶನ ವಿಸರ್ಜನೆ ಮಾಡಿದ್ರಿ, ಮನೆಗೆ ಬಂದ್ರಿ, ಮನೆಗೆ ಬಂದ ತಕ್ಷಣ ಆ ದೇವ್ರ ಮನೆಗೆ ಹೋಗಿ ಈ ಗರಿಕೆ ಏನಿರುತ್ತಲ್ಲ ಎಲ್ಲ ಗರಿಕೆಯನ್ನ ಒಟ್ಟುಗೂಡಿಸ್ಕೊಂಡು ನಿಮ್ಮ ಮನೆ ಹೊರಗಡೆ ಬನ್ನಿ. ಮನೆ ಹೊರಗಡೆ ಬಂದ್ಬಿಟ್ಟು ನಿಮ್ಮ ಮುಖ ಮನೆ ಒಳಗಡೆ ನೋಡ್ತಾ ಇರಬೇಕು. ಅಂದ್ರೆ ನೀವು ಮನೆಯಿಂದ ಹೊರಗಡೆ ಬರಬೇಕು, ಮನೆ ಒಳಗಡೆ ಮುಖ ನೋಡ್ತಾ ಇರಬೇಕು. ಹೊಸ್ತಿಲಿನಿಂದ ಹೊರಗಡೆ ನಿಂತ್ಕೊಳ್ಳಿ. ಹೊರಗಡೆ ನಿಂತ್ಕೊಂಡ್ಬಿಟ್ಟು ಈ ಗರಿಕೆ ಏನಿದೆಯಲ್ಲ, ಈ ಎಲ್ಲ ಗರಿಕೆ ಗಣೇಶನಿಗೆ ಏರಿಸಿದಂತ ಗರಿಕೆ ಏನಿರುತ್ತಲ್ಲ ಅದನ್ನ ನಿಮ್ಮ ಮನೆ ಹೊಸ್ತಿಲಿಗೆ ಮುಟ್ಟಿಸಿ. ನಿಮ್ಮ ಮನೆಯ ಹೊಸ್ತಿಲ ಅಂದ್ರೆ ಹೊಸ್ತಿಲಿಗೆ ಮುಟ್ಟಿಸ್ಬೇಕು. ಒಂದು ಸಲ ಮುಟ್ಟಿಸಿ ವಿಶ್ ಮಾಡ್ಕೋಬೇಕು. ವಿಘ್ನ ವಿನಾಯಕ, ವಿಘ್ನವನ್ನ ನಾಶ ಮಾಡುವಂತಹ ವಿನಾಯಕ ಗಣೇಶ, ವಿಘ್ನನಾಶಕ, ನಿನ್ನ ಒಂದು ಪೂಜೆಯನ್ನ ನಮ್ಮ ಒಂದು ಯಥಾಶಕ್ತಿ ಯಥಾಭಕ್ತಿ ಮಾಡಿದ್ದೀವಿ, ಸಂಪ್ರೀತನಾಗಿದ್ದೀಯಾ, ನಮ್ಮ ಮೇಲೆ ಆಶೀರ್ವಾದ ಮಾಡಿದ್ದೀಯಾ ಅಂತ ನಂಬಿಕೆ ನಮಗಿದೆ. ವಿಸರ್ಜನಾ ಕೆಲಸವನ್ನ ಕಾರ್ಯವನ್ನು ಕೂಡ ಮಾಡಿದ್ದೀವಿ. ಆದರೆ ನಿನ್ನ ಮೇಲೆ ಏರಿಸಿದಂತಹ, ನಿನಗೆ ಸಮರ್ಪಣೆ ಮಾಡಿದಂತಹ ಗರಿಕೆಯನ್ನ ನಾನು ಮನೆಯಿಂದ ಹೊರಗೆ ಬಿಟ್ಟಿಲ್ಲ. ನಿನ್ನ ಸಂಪೂರ್ಣ ಶಕ್ತಿ, ಸೂರ್ಯಶಕ್ತಿ, ಚಂದ್ರಶಕ್ತಿ, ಗಣೇಶನ ಶಕ್ತಿಯನ್ನ ನಾನು ವರ್ಷ ಪೂರ್ತಿ ಮನೆಯಲ್ಲೇ ಇಟ್ಕೋತೀನಿ. ಮನೆಯ ಹೊಸ್ತಿಲಿಗೆ ನಾನು ಇದನ್ನ ಮುಟ್ಟಿಸ್ತಾ ಇದ್ದೀನಿ. 365 ದಿನ, ಇವತ್ತಿನ ದಿನದಿಂದ ಹಿಡಿದು ಮತ್ತೆ ನೀನು ಮುಂದಿನ ವರ್ಷ ನಮ್ಮ ಮನೆಗೆ ಬರುವ ದಿನದ ತನಕ ನಮ್ಮ ಮನೆಯ ಹೊಸ್ತಿಲಿನ ಒಳಗೆ ಯಾವ ಕೆಟ್ಟ ಶಕ್ತಿ ಕಾಲಿಡಬಾರದು, ಕಾಲಿಡಕೂಡದು. ಕಾಲಿಡೋದಕ್ಕೆ ಪ್ರಯತ್ನ ಮಾಡಿದ್ರೆ ಅದನ್ನ ಸುಟ್ಟು ಭಸ್ಮ ಮಾಡು, ಆ ರೀತಿಯಾಗಿ ಮಾಡು ಅಂತ ಹೇಳಿ ಈ ಹೊಸ್ತಿಲಿಗೆ ಗರಿಕೆಯನ್ನು ಮುಟ್ಟಿಸ್ಬೇಕು. ಮತ್ತೆ ಇನ್ನೂ ಒಂದು ವಿಶ್ ಕೇಳ್ಕೋಬೇಕು ಗಣೇಶನಿಗೆ. ಹೊರಗಡೆ ನಿಂತ್ಕೊಂಡೆ ಆ ಹೊಸ್ತಿಲಿಗೆ ಅಂಟಿಸ್ಕೊಂಡೇ ನೀವು ವಿಶ್ ಕೇಳಬೇಕು ಮನಸ್ಸಲ್ಲಿ. ಸದಾ ನಮ್ಮ ಮನೆಗೆ ಹಣದ ಅವಕಾಶಗಳನ್ನ ಹಾಗೆ ಹರಿದು ಬರೋ ತರ ಕರುಣಿಸು, ಲಕ್ಷ್ಮಿಯ ಆಗಮನ ಆಗೋ ತರ ಮಾಡು, ಲಕ್ಷ್ಮಿ ಸ್ಥಿರವಾಗಿ ನಿಲ್ಲೋ ತರ ಮಾಡು, ಮನೆಯ ಸದಸ್ಯರಲ್ಲಿ ಹೊಂದಾಣಿಕೆ ಇರಬೇಕು, ಮನೆಯ ಸದಸ್ಯರಲ್ಲಿ ಪ್ರೀತಿ ಇರಬೇಕು, ಮನೆಯಲ್ಲಿ ಸಂತಾನ ಪ್ರಾಪ್ತಿ ಆಗ್ಬೇಕು, ದಾಂಪತ್ಯದಲ್ಲಿ ಮಧುರತೆ ಇರಬೇಕು, ಮಕ್ಕಳು ಮಾತು ಕೇಳಬೇಕು, ಮಕ್ಕಳು ಎಜುಕೇಶನ್ ಚೆನ್ನಾಗಿ ನಡಿಬೇಕು, ಮನೆಗೆ ವಾಹನ ಬರಬೇಕು, ಎಲ್ಲಾ ರೀತಿಯಾಗಿ ಒಳಿತಾಗ್ಬೇಕು ಅಂತ ಕೇಳ್ಕೊಂಡು ಈ ಹೊಸ್ತಿಲಿಗೆ ಗರಿಕೆಯನ್ನು ಮುಟ್ಟಿಸಿದ ನಂತರ ನೇರವಾಗಿ ಏನ್ ಮಾಡಬೇಕು, ಈ ಗರಿಕೆಯನ್ನ ತಂದು ನೀವು ಹಣ ಇಡುವಂತಹ ಬಾಕ್ಸಲ್ಲಿ ಇಡಬೇಕು. ಮನೆಯಲ್ಲಿ ಕ್ಯಾಶ್ ಬಾಕ್ಸಲ್ಲಿ ಒಂದು ಎರಡೆರಡು ಗರಿಕೆಯನ್ನ ನಿಮ್ಮ ಪರ್ಸಲ್ಲಿ ಇಟ್ಕೋಬಹುದು. ಒಂದು ಎರಡೆರಡು ಗರಿಕೆಯನ್ನ ನಿಮ್ಮ ಮನೆ ಸದಸ್ಯರಿಗೆ ಕೊಟ್ಟರೆ ಅವರು ತಮ್ಮ ಪರ್ಸು ವ್ಯಾನಿಟಿ ಬ್ಯಾಗಲ್ಲಿ ವರ್ಷ ಪೂರ್ತಿ ಇಟ್ಕೋಬೇಕು. ಹೀಗೆ ನೀವು ಈ ಗಣೇಶನಿಗೆ ಅರ್ಪಣೆ ಮಾಡಿದಂತಹ ಗರಿಕೆಯನ್ನ ಹೊಸ್ತಿಲಿಗೆ ಮುಟ್ಟಿಸಿ, ಗಣೇಶನ ವಿಸರ್ಜನೆ ಆದ ನಂತರ ಹೊಸ್ತಿಲಿಗೆ ಮುಟ್ಟಿಸಿ ಒಂದ್ಸಲ ನೀವು ಕಬೋರ್ಡಲ್ಲಿ ತಿಜೋರಿಯಲ್ಲಿ ಹಣ ಇಡುವ ತಿಜೋರಿಯಲ್ಲಿ ಇಟ್ಟರೆ ಒಂದು ವರ್ಷ ಅದನ್ನ ತೆಗಿಬಾರ್ದು. ಇದನ್ನ ಯಾವಾಗ ತೆಗಿಬೇಕು? ನೆಕ್ಸ್ಟ್ ಇಯರ್, ಮುಂದಿನ ವರ್ಷ ಗಣೇಶ ವಿಸರ್ಜನೆ ಮಾಡ್ತೀರಲ್ಲ, ಆಗ ಹಿಂದಿನ ವರ್ಷ ಇಟ್ಟಂತಹ ಹಳೆ ಗರಿಕೆಯನ್ನ ಗಣೇಶನ ಜೊತೆಗೆ ವಿಸರ್ಜನೆ ಮಾಡಬೇಕು. ಹೊಸ ಗರಿಕೆಯನ್ನ ಹೊಸ್ತಿಲಿಗೆ ಮುಟ್ಟಿಸಿ ಒಳಗಡೆ ಭದ್ರವಾಗಿ ತಿಜೋರಿಯಲ್ಲಿ ಇಟ್ಟು ಬಿಡಬೇಕು. ಇದನ್ನ ನಾನು ಸ್ವತಃ ಮಾಡ್ತೀನಿ, ನನ್ನ ವೀಕ್ಷಕರ ಹತ್ರ ಮಾಡಿಸ್ತೀನಿ, ನನ್ನ ಕ್ಲೈಂಟ್ಸ್ ಹತ್ರ ಮಾಡಿಸ್ತೀನಿ. ಯಾರು ಗಣೇಶನಿಗೆ, ಗಣೇಶನ ಒಂದು ಹಬ್ಬದ ದಿನ ಗಣೇಶನಿಗೆ ಅರ್ಪಿಸಿದಂತಹ ಗರಿಕೆಯನ್ನ ಗಣೇಶನ ವಿಸರ್ಜನೆಯಾದ ಮೇಲೆ ಹೊಸ್ತಿಲಿಗೆ ಮುಟ್ಟಿಸಿ ಅವರು ಭದ್ರವಾಗಿ ಗುಪ್ತವಾಗಿ ರಹಸ್ಯವಾಗಿ ತಮ್ಮ ಕಬೋರ್ಡಲ್ಲಿ ಇಟ್ಕೋತಾರೋ ಅವರ ಮನೆಗೆ ದರಿದ್ರತನ, ಬಡತನ, ಮಾಟ, ಮಂತ್ರ, ತಂತ್ರ, ದೋಷ ಯಾವುದು ಕಾಲಿಡ್ಲಿಕ್ಕೆ ಸಾಧ್ಯ ಇಲ್ಲ. ಬರ್ದಿಟ್ಕೊಳ್ಳಿ ಇದನ್ನ.
ಈ ರೆಮಿಡಿ ಮಾಡದವರು ಒಂದು ವರ್ಷದೊಳಗಡೆ ಅದ್ಭುತವಾದಂಥ ಯಶಸ್ಸನ್ನ, ಗೆಲುವನ್ನ ಸಾಧಿಸ್ತಾರೆ, ಅದ್ಭುತ ಪ್ರಗತಿಯನ್ನ ಸಾಧಿಸ್ತಾರೆ. ಇದರಲ್ಲಿ ಎರಡು ಮಾತಿಲ್ಲ. ನಿಮಗೆ ಏನು ಬೇಕು ಕೇಳಿ. ಗಣೇಶನ ಗರಿಕೆಯನ್ನ ಹೊಸ್ತಿಲಿಗೆ ಸಮರ್ಪಣೆ ಮಾಡಿ ಅಲ್ಲೇ ವಿಶ್ ಕೇಳ್ಕೋಬೇಕು ನೀವು. ತಿಜೋರಿಯಲ್ಲಿ ಇಡೋದಕ್ಕಿಂತ ಮುಂಚೆ ನನ್ನ ಮಗನಿಗೆ ಮದುವೆ ಸೆಟ್ ಆಗ್ಬೇಕು, ಮಗಳಿಗೆ ಮದುವೆ ಸೆಟ್ ಆಗ್ಬೇಕು, ನಾನು ಒಂದು ಆಸ್ತಿ ಮಾಡ್ಕೋಬೇಕು, ಸೈಟ್ ಹಿಡಿಬೇಕು, ಮನೆ ಕಟ್ಟಿಸ್ಬೇಕು, ಇನ್ಕ್ರಿಮೆಂಟ್ ಆಗ್ಬೇಕು, ನಿಮಗೆ ಏನು ಬೇಕೋ ಕೇಳ್ಕೊಂಡು ಒಳಗಡೆ ಇಡಿ. ಅದೇ ವಿಶ್ ಅದೇ ತರ ನಿಮಗೆ ಕೈ ಹಿಡ್ದಿರುತ್ತೆ, ಸಕ್ಸಸ್ಫುಲ್ ಆಗಿರುತ್ತೆ, ಫೇಲ್ ಆಗೋ ಮಾತೇ ಇಲ್ಲ. ಮಾಡ್ಕೊಳ್ಳಿ. ಮುತ್ತಿನಂತ ಪವರ್ಫುಲ್ ಪವರ್ಫುಲ್ ರೆಮಿಡಿ ಕೊಟ್ಟಿದ್ದೀನಿ. ಇಂತಹ ರೆಮಿಡಿ ಎಲ್ಲೂ ಸಿಗೋಲ್ಲ ನಿಮಗೆ. ಇದನ್ನು ಮಾಡಿ ನೋಡಿ. ಇದನ್ನು ಮಾಡಿದವರು ವೀಕ್ಷಕರು, ಹೋದ ವರ್ಷ ಮಾಡಿದವರು ಈ ವಿಡಿಯೋ ಕೆಳಗಡೆ ದಯಮಾಡಿ ಕಮೆಂಟ್ ಮಾಡಿ, ಹೌದು ಗುರುಗಳೇ, ಹೋದ ವರ್ಷ ಈ ರೆಮಿಡಿ ಮಾಡ್ಕೊಂಡಿದ್ದೆ, ನನಗೆ ಈ ಕೆಲಸ ಆಗಿದೆ, ಆ ಕೆಲಸ ಆಗಿದೆ ಅಂತ ದಯಮಾಡಿ ಕಮೆಂಟ್ ಮಾಡಿ. ನಮ್ಮ ಹೊಸ ವೀಕ್ಷಕರು ಅದನ್ನು ನೋಡಿ ಖುಷಿ ಪಡ್ಲಿ, ಅವರು ಕೂಡ ಈ ರೆಮಿಡಿ ಮಾಡ್ಕೊಳ್ಳಿ. ಅದರ ಜೊತೆಗೆ ವಿಶೇಷವಾಗಿ ಹಬ್ಬಗಳ ಸಂಭ್ರಮ ನಡೀತಾ ಇದೆ ನೋಡಿ. ಈ ಗಣೇಶನ ರೆಮಿಡಿ ಮಾಡಿಕೊಂಡು ಲಕ್ಷ್ಮೀ ಶ್ರೀ ಚಕ್ರ ಯಂತ್ರವನ್ನೇನಾದ್ರೂ ತರಿಸಿ ನೀವು ಮನೇಲಿ ಇಟ್ಕೊಂಡ್ಬಿಟ್ರೆ ನಿಮ್ಮನ್ನ ಹಿಡಿದವರೇ ಇಲ್ಲ. ಏನು ಕೆಲಸ ಕೇಳ್ತೀರಾ ಆ ಕೆಲಸ ಆಗುತ್ತೆ. ಯಾಕೆ ಹೇಳಿ? ಲಕ್ಷ್ಮಿ ಇದ್ದಲ್ಲಿ ಗಣೇಶ, ಗಣೇಶ ಇದ್ದಲ್ಲಿ ಲಕ್ಷ್ಮೀ ವಾಸ. ದಯಮಾಡಿ ಹಬ್ಬಗಳ ಸಂದರ್ಭ ನಡೀತಾ ಇದೆ, ಬಹಳ ಪವರ್ ಇರುತ್ತೆ ಹಬ್ಬಗಳ ಸಂದರ್ಭದಲ್ಲಿ ಬುಕ್ ಮಾಡ್ಕೊಂಡ್ರೆ, ಅಥವಾ ಹಬ್ಬ ಮುಗಿದ ನಂತರವೂ ಬುಕ್ ಮಾಡ್ಕೋಬಹುದು. ಶ್ರೀಚಕ್ರ ಬುಕ್ ಮಾಡ್ಕೊಳ್ಳೋದಕ್ಕೆ ಇಂಥದ್ದೇ ಇಂಥದ್ದೇ ಸಮಯ ಸಂದರ್ಭ ಬೇಡ, ಯೋಗ, ತಿಥಿ, ಕರ್ಣ, ನಕ್ಷತ್ರ ಏನೂ ಬೇಡ, ಯಾವ ದಿವಸವಾದ್ರೂ ಬುಕ್ ಮಾಡ್ಕೋಬಹುದು. ವಿಶೇಷವಾಗಿ ಇವತ್ತು ಗೌರಿ ಹಬ್ಬ ಇದೆ, ನಾಳೆ ಗಣೇಶನ ಹಬ್ಬ ಇದೆ. ನಿಮಗೆ ಇದು ಅದೃಷ್ಟವಂತರಿಗೆ ಸಿಗುವಂತಹ ಶ್ರೀಚಕ್ರ ಮಾತ್ರ, ಎಲ್ರಿಗೂ ಸಿಗೋದಿಲ್ಲ. ಅತಿ ವಿರಳ ಅಪರೂಪದ ವಸ್ತು. ನಮಗೆ ಎಲ್ರಿಗೂ ಕೊಡಿ ಗುರುಗಳೇ ಅಂದ್ರೂ ಎಲ್ರಿಗೂ ಸಿಗೋದಿಲ್ಲ. ಬೇಗ ಬುಕ್ ಮಾಡ್ಕೊಳ್ಳಿ, ಸ್ಟಾಕ್ ಬಂದಿದೆ, ಯಾವಾಗ ಖಾಲಿ ಆಗುತ್ತೆ ಗೊತ್ತಿಲ್ಲ, ಇವತ್ತೇ ಬುಕ್ ಮಾಡ್ಕೊಳ್ಳಿ. ಹಬ್ಬಕ್ಕೆ ಅಂತ ವಿಶೇಷವಾಗಿ ಸಿದ್ಧಿ ಮಾಡಿಸಿ ಇಟ್ಟಿದ್ದೀವಿ. ಆಮೇಲೆ ಬುಕ್ ಮಾಡ್ಕೊಂಡ್ರೆ ಗುರುಗಳೇ ನನಗೆ ಸಿಗ್ಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ಇಲ್ಲ ಅಂತ ಹೇಳ್ತಾರೆ ಸ್ಟಾಕ್. ಹಾಗಾಗಿ ದಯಮಾಡಿ ಇಮಿಡಿಯೇಟ್ಲಿ ಸಂಚಿಕೆ ಮುಗಿದ ತಕ್ಷಣವೇ ಗುರುಗಳು ತೋರಿಸಿದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ ಬುಕ್ ಮಾಡ್ಕೊಳ್ಳಿ. ಅಧಿಕೃತ ನಂಬರ್ನ ತೋರಿಸ್ತಾ ಇದ್ದೀನಿ, ಈ ನಂಬರ್ಗೆ ಮಾತ್ರ ವಾಟ್ಸಪ್ ಮೆಸೇಜ್ ಮಾಡಿ. ನಮ್ಮ ತಂಡ ಇದನ್ನ ನಿಮ್ಮ ಮನೆಗೆ ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ ವೀಕ್ಷಕರೇ. ಅಕಸ್ಮಾತ್ ನೀವು ಗಣೇಶ ಚತುರ್ಥಿಯ ದಿನ ಚಂದ್ರನನ್ನ ನೋಡಿ ಹೆದರಬೇಡಿ. ಚಂದ್ರನನ್ನ ನೋಡಬಾರದು, ಆಕ್ಚುಲಿ ಚಂದ್ರನನ್ನ ನೋಡಬಾರದು ಗಣೇಶ ಚತುರ್ಥಿಯ ದಿನ. ವರ್ಷ ತುಂಬೋದ್ರೊಳಗಡೆ ಅಪವಾದ ಬರುತ್ತೆ, ಇದು ನಾನು ಹೇಳಿದ ಮಾತಲ್ಲ, ಸ್ವತಃ ಶ್ರೀಕೃಷ್ಣನಿಗೂ ಅಪವಾದ ಬಿಟ್ಟಿಲ್ಲ. ಆತ ಗಣೇಶ ಚತುರ್ಥಿಯ ದಿನ ಚಂದ್ರನನ್ನ ನೋಡ್ದ, ಅಪವಾದ ತಗೊಂಡ. ಹುಲು ಮಾನವರಾದ ನಮ್ಮನ್ನು ಅದು ಬಿಡೋದಿಲ್ಲ. ಅಕಸ್ಮಾತ್ ನೀವೇನಾದ್ರೂ ಗಣೇಶ ಚತುರ್ಥಿಯ ದಿನ ಚಂದ್ರನ ದರ್ಶನ ಮಾಡಿದ್ರೆ ಅದರ ಪರಿಹಾರಾರ್ಥವಾಗಿ ಏನ್ ಮಾಡಬೇಕು ಅನ್ನೋದನ್ನ ನಾಳೆಯ ಸಂಚಿಕೆಯಲ್ಲಿ ಕಡಾಖಂಡಿತವಾಗಿ ವಿವರವಾಗಿ ಹೇಳ್ತೀನಿ, ಭಯಪಡುವ ಅಗತ್ಯ ಇಲ್ಲ. ಗಣೇಶ ಚತುರ್ಥಿ ನೋಡಿ. ಇನ್ನೂ ಒಂದು ಗುರುಗಳೇ, ಈ ಗರಿಕೆಯ ರೆಮಿಡಿಯನ್ನ ನೀವು ಗಣೇಶ ಒಂದು ವಿಗ್ರಹವನ್ನ ಕೂರ್ಸೋರ್ಗೆ ಹೇಳಿದ್ರಿ, ನಾವೇನ್ ಮಾಡ್ಬೇಕು ಅಂತ ಕೇಳ್ತೀರಲ್ಲ, ಅದಕ್ಕೂ ಉತ್ತರ ಹೇಳ್ತೀನಿ. ಗಣೇಶನನ್ನ ಕೂರಿಸ್ಲಿಲ್ಲ ಅಂದ್ರೂ ಕೂಡ ನೀವು ಫೋಟೋದ ಎದುರುಗಡೆ ಗರಿಕೆಯನ್ನ ಸಮರ್ಪಣೆ ಮಾಡ್ತೀರಿ, ಅಥವಾ ಮನೆಯಲ್ಲಿ ಚಿಕ್ಕ ವಿಗ್ರಹ ಇದ್ರೆ ಸಮರ್ಪಣೆ ಮಾಡ್ತೀರಿ. 24 ಗಂಟೆ ಆದ ಮೇಲೆ ಇದನ್ನ ನೇರವಾಗಿ ಸಾಯಂಕಾಲ, ಅಂದರೆ 27ನೇ ತಾರೀಕಿಗೆ ಗಣೇಶ ಚತುರ್ಥಿ ಇದೆ ನಾಳೆ, 28ನೇ ತಾರೀಕಿಗೆ ಯಾರು ಗಣೇಶನನ್ನ ಕೂರ್ಸೋದಿಲ್ವೋ ಅವರು 28ನೇ ತಾರೀಕಿಗೆ ಸಾಯಂಕಾಲ ಇದನ್ನ ಮನೆಯಿಂದ ಹೊರಗಡೆ ತಂದು ಹೊಸ್ತಿಲಿಗೆ ಮುಟ್ಟಿಸಿ ನಾನೇನು ಹೇಳಿದ್ದೀನಿ ಆ ಥರ ಮಾಡಿ. ಗಣೇಶನನ್ನ ಕೂರ್ಸೋರ್ಗೂ ಆಯ್ತು, ಕೂರಿಸದೇ ಇರೋರ್ಗೂ ಆಯ್ತು, ಎರಡೂ ರೆಮಿಡಿ ಹೇಳಿದ್ದೀನಿ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಎಲ್ರಿಗೂ ಒಳಿತಾಗ್ಬೇಕು, ಎಲ್ಲರ ಜೀವನದಲ್ಲಿ ನಗು ಬರಬೇಕು, ಎಲ್ಲರ ಮುಖದಲ್ಲಿ ಮಂದಹಾಸ ಮೂಡಬೇಕು, ಎಲ್ರಿಗೂ ಗೆಲುವು ಸಿಗಬೇಕು ಅನ್ನೋದೇ ನಮ್ಮ ಉದ್ದೇಶ ವೀಕ್ಷಕರೇ. ಈ ಸಂಚಿಕೆಗೆ ಲೈಕ್ ಕೊಟ್ಟು ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ, ಸುಮಾರು ಜನಕ್ಕೆ ಈ ವಿಡಿಯೋ ತಲುಪಲಿ. ನಾಳೆ ಅವರು ಗರಿಕೆ ರೆಮಿಡಿ ಮಾಡಿಕೊಂಡು ಜೀವನದಲ್ಲಿ ಗೆಲ್ಲಿ, ಅವರ ಮುಖದ ಮೇಲೆ ಮಂದಹಾಸ ಮೂಡ್ಲಿ. ಕಷ್ಟ ಸಾಸಿವೆ ಕಾರಣಷ್ಟು ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಧೈರ್ಯದಿಂದ ಹೊಡೆದುರುಳಿಸೋಣ. ಗೆಲುವು ನಿಮ್ಮದೇ ಆಗ್ಬೇಕು, ಹಾಗೆ ಆಗತ್ತೆ. ಏಳಿ ಎದ್ದೇಳಿ ಜೀವನದ ಹೋರಾಟಕ್ಕೆ ಸಜ್ಜಾಗಿ ವೀಕ್ಷಕರೇ. 1 ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ಮನೆಯಲ್ಲೇ ಸಿಗುವಂತ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು, ಅದು ಅಡುಗೆ ಮನೆಯಲ್ಲೇ ಸಿಗುವಂತ ವಸ್ತುಗಳು ಇಟ್ಕೊಂಡು ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಹೊಡೆದುರುಳಿಸ್ಬೋದು, ಸರಳ ರೆಮಿಡಿ ಹೇಳ್ಕೊಡ್ತೀನಿ, ಉಚಿತ ರೆಮಿಡಿ. ನೋಡೋದಕ್ಕೆ ಸರಳ ಇರುತ್ತೆ, ಪವರ್ ಮಾತ್ರ ಬೊಂಬಾಟಾಗಿರುತ್ತೆ. ಅಂತ ರೆಮಿಡಿಯನ್ನು ಕೂಡ ನಾವು ಮಾಡದೇ ಇರೋದು ಬೇಡ. ಕಷ್ಟಪಟ್ಟು ಕೆಲಸ ಮಾಡೋಣ, ಜೊತೆಗೆ ಇಂಥ ರೆಮಿಡಿಯನ್ನು ಕೂಡ ಮಾಡ್ಕೊಂಡು ಗೆಲ್ಲೋಣ ಜೀವನದಲ್ಲಿ. ಮತ್ತೆ ನಾಳೆ ಸಂಜೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಬರ್ತೀನಿ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ. ಈ ವಿಡಿಯೋನ ಎಲ್ರಿಗೂ ಎಷ್ಟಾಯ್ತು ಅಷ್ಟು ಶೇರ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಎಲ್ಲರೂ ಗರಿಕೆ ರೆಮಿಡಿಯನ್ನ ಮಾಡ್ಕೊಳ್ಳಿ, ಎಲ್ಲರೂ ಜೀವನದಲ್ಲಿ ಗೆಲ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಸಿಗ್ತೀನಿ ನಿಮ್ಮ ಜೊತೆಗೆ. ನಮಸ್ಕಾರ ವೀಕ್ಷಕರೇ.